ನಮಸ್ಕಾರ ಸ್ನೇಹಿತರೆ. ಬಿಂದಪ್ಪನ ನಿಘಂಟಿನಲ್ಲಿ ಅಪಮಾನ ಅನ್ನುವಂಥ ಶಬ್ದವೇ ಇಲ್ಲ. ಆ ಬಿಂದಪ್ಪ ಕೋಪಗೊಂಡದ್ದನ್ನು ಇದುವರೆಗೂ ಯಾರೂ ನೋಡೇ ಇಲ್ಲ. ಅಷ್ಟೇ ಅಲ್ಲ, ಅವನು ಸತ್ಯವನ್ನು ಹೇಳಿದ್ದು ಇದುವರೆಗೂ ಯಾರೂ ನೋಡಿಲ್ಲ. ನಮ್ಮ ಅಜ್ಜಿಯ ಡೆಫಿನಿಷನ್ ಆ ಬಿಂದಪ್ಪನ ಬಗ್ಗೆ ಏನಾಗಿತ್ತು ಗೊತ್ತಾ? ಈ ಬಿಂದಪ್ಪ ಒಂದಿದ್ರೆ ನಾಲ್ಕು ಮಾಡ್ತಾನ, ನೂರಿದ್ರೆ ಎರಡ್ನೂರು ಹೇಳ್ತಾನ, ಯಾವುದೂ ಸರಿ ಮಾಡೋದೇ ಇಲ್ಲ. ಎಲ್ಲರೂ ಒಂಬತ್ತು ತಿಂಗಳಿಗೆ ಹುಟ್ಟಿದ್ರೆ ಇವನು ಹನ್ನೊಂದು ತಿಂಗಳಿಗೆ ಹುಟ್ಟ್ಯಾನ. ಇಂಥ ಬಿಂದಪ್ಪನ ವಿದ್ಯಾಭ್ಯಾಸ, ಅವನು ಮಾಡ್ತಿರುವಂತಹ ವೃತ್ತಿ ಏನು ಎಂದು ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಬೇಡ, ಅವನ ಹೆಂಡತಿಯಾದಂತಹ ಸರಸ್ವತಿಯವರಿಗೆ ಗೊತ್ತಿರೋದಿಲ್ಲ. ಈ ಸರಸ್ವತಿ ಪಿ ಸಿ ಎಚ್ ಮುಗಿಸಿ ಮೊದಲಿಗಿನ ಮದುವೆಗಿಂತ ಮುಂಚಿನಿಂದಲೂ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಮದುವೆ ಆದಮೇಲೂ ಕೂಡ ಅವರು ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ತಾವಾಯಿತು ತಮ್ಮ ಕೆಲಸವಾಯಿತು ಅಂತ ಇದ್ಬಿಟ್ಟಿದ್ದಾರೆ. ಈ ಬಿಂದಪ್ಪ ಚೆನ್ನಾಗಿ ಬಿಸ್ನೆಸ್ ಇದ್ದಾಗ ಮನೆಗೆ ಹಣ ತರ್ತಾನೆ, ಇಲ್ಲದಾಗ ಈಗ ಡಲ್ ಸೀಸನ್ ಸರಸ್ವತಿ, ಎಲ್ಲಿ ನೂರು ರೂಪಾಯಿ ಕೊಡು, ಮುಂದಿನ ಸತೆ ಕೊಡ್ತೀನಿ. ಮೊದಲು ಅವರ ಸರಸ್ವತಿಯವರಿಗೆ ಇದ್ರ ಬಗ್ಗೆ ಏನು ಗೊತ್ತಿರೋದಿಲ್ಲ. ಹೀಗಾಗಿ ಬಿಂದಪ್ಪ ಕೇಳಿದ ತಕ್ಷಣ ನೂರು ರೂಪಾಯಿ ಕೊಟ್ಟು ಮತ್ತದು ಹೊಳ್ಳಿ ಯಾವಾಗ ಬರ್ತೋ ಅಂತ ಕಾಯ್ತಾ ಇರ್ತಾರೆ. ಆದರೆ ಈಗ ಆ ಸರಸ್ವತಿಯವರಿಗೆ ಡಲ್ ಸೀಸನ್ ಮೇಲಿಂದ ಮೇಲೆ ಬರ್ತಾ ಇರುತ್ತೆ ಅನ್ನುವಂತಹ ಸತ್ಯ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಈಗ ಬಿಂದಪ್ಪ ನೂರು ರೂಪಾಯಿ ಕೇಳಿದ್ರೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಈ ಬಿಂದಪ್ಪನ ಮಾತಿನಲ್ಲಿ ಯಾವಾಗಲೂ ಒಂದು ದೊಡ್ಡಸ್ತನ, ಸುಳ್ಳು ಧಮನಿ ಧಮನಿಯಲ್ಲೂ ಹರಿತಾ ಇರ್ತದೆ. ಒಂದು ಸಾರಿ ಬಿಂದಪ್ಪನ ಗೆಳೆಯನಾದಂತಹ ನಳರಾಜ್ ಬಿಂದಪ್ಪನ ಸ್ವಲ್ಪ ಕಾಡಿಸ್ಬೇಕು ಅಂತ ಹೇಳಿ ಬಿಂದಪ್ಪನಿಗೆ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಬಿಂದಪ್ಪ, ಮೊನ್ನೆ ಬಿಲ್ ಕ್ಲಿಂಟನ್ ಅವ್ರು ಬೈದ್ರಲ್ಲ, ನೀನು ಅವ್ರು ನೋಡ್ಲಿಕ್ಕೆ ಹೋಗ್ಲಿಲ್ವಾ? ಆಗ ಬಿಂದಪ್ಪನ ಉತ್ತರ ಏನಿತ್ತು ಗೊತ್ತಾ? ನೋಡು ನಲಿ, ನಾನು ಅವ್ರಿಗೆ ಪತ್ರ ಬರೆದಿದ್ದೆ, ನಮ್ಮ ಉತ್ತರ ಕರ್ನಾಟಕದ ಗತ ಇತಿಹಾಸ ಏನು, ವೈಭವ ಏನು, ನಾವು ಮುತ್ತು ರತ್ನ ಮಾರ್ತಿದ್ವಿ. ಅವಾಗ ಅವನು ಕೇಳ್ತಾನೆ, ಯಾವಾಗ ಬಿಂದಪ್ಪ? ನೀನು ಇತಿಹಾಸ ಓದಿಲ್ಲ ಅಂತ ಕಾಣುತ್ತ. ವಿಜಯನಗರ ಸಾಮ್ರಾಜ್ಯದಾಗ ಕೃಷ್ಣದೇವರಾಯನ ಕಾಲದಾಗ ಹಾ ಅಂಥ ಜಾಗ ನೀವು ನೋಡಬೇಕು, ನೀವು ಫ್ಯಾಮಿಲಿ ಸಮೇತ ಬಂದಾಗ ಹುಬ್ಳಿಗೆ ನನ್ನ ಮನೆಗೆ ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರಿಗೊಂದು ಪತ್ರ ಬರೆದಿದ್ದೆ. ಇದು ಬಿಂದಪ್ಪನ ಸ್ಟೈಲ್. ಮತ್ತೆ ಇಂತಹ ಸಂದರ್ಭ ಇಟ್ಕೊಂಡು ಮತ್ತೆ ಬಂದು ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.
Feel like I'm losing my mind.
Is everybody in the world blind? Please, Lord, give.